ಅಯ್ಯೋ, ಈ ಒಲೆ ಅಂತೂ ಉರಿಕ್ ಉರಿಕ್ ಸಾಕಾಗುತ್ತೆ. ಹೇಳತ್ಲಾಗಿ. ಏ, ಒಲೆಯ ಮಾಡೋ ಸವಾಸಲ ಗ್ಯಾಸ್ ಮೇಲೆ ಆದ್ರತ್ತ ಜಲ್ದಾಗುತ್ತೆ. ಒಲೆ ಮೇಲೆ ಮಾಡೋದು ಹಿಂಗೆ ನೋಡು. ಅಯ್ಯಯ್ಯಪ್ಪ ದೇವ್ರೆ. ಹೋಗತ್ತ. ಅದೀಟ್ ಹತ್ಕೆಮ ತಕಲನೆ ಒಲೆ. ಈಟ್ ಹತ್ಕೆಮ ತಕ, ಹತ್ಕೆಂಟು ಹತ್ಕೆಂಟು ಹತ್ಕೆಂಟು. ಅಮ್ಮ, ಏನು ಸಾರು ಮಾಡ್ತೀಯಮ್ಮ? ಕೈ ಬೇರೆ ಉರಿತದೆ, ಉಂಬಕ್ಕೆ ಬರಲ್ಲ ಕಣಮ್ಮ. <laughs> ಉಂಬಕ್ಕಾಗಲ್ಲ, ಬಬ್ಬೆ ಬಂದವು ಕೈಯೆಲ್ಲ. ನನಗೂ ಉರಿತೈತಮ್ಮ. ಯಾಕೆ ಮಾಡೋಣ ಆತ ಟಮಾಟೆ ಹಣ್ಣು ಅದು ಹೊಚ್ಚಾಕ ಒಂದಿಟ್ಟು ಖಾರದ ಪುಡಿ, ಸಾಂಬಾರು ಪುಡಿ ಹಾಕಿ, ಒಂದಿಟ್ಟು ಬೆಳ್ಳುಳ್ಳಿ ಕುಟ್ಟಾಕಿ ಹಂಗೆ ಟಮಾಟೆ ಹಣ್ಣಿನ ಸಾರು ಮಾಡ್ದಂಗೆ ಮಾಡ್ತೀನಿ. ಏನು ಮಾಡೋಣ, ಮಿಕ್ಸಿಗೆ ರುಬ್ಕೊಡೋಕೆ ಯಾರು ಇಲ್ವಲ್ಲ, ಒಲೆ ಹಾಕ್ಕೊಂಡಿದ್ದೆ ಆತು. ನನಗೂ ಕೈಯೆಲ್ಲ ನೋವು ಬಂದ್ವು. ಏನು ಮಾಡೋಣ, ಒಂದಿಟ್ಟು ಮಣ್ಣು ಪಣ್ಣು ಕಲಸಿ ಒಂದಿಟ್ಟು ಹಿಂಗೆ ಎರಡು ಇಟ್ಕೆ ಹಂಗೆ ಇಕ್ಕಿ ಒಲೆ ಉರಿಕಂಗೆ ಮಾಡ್ಕೊಂಡೆ. ಏನು ಮಾಡ್ತೀಯ, ಎಲ್ಲಿ ಮಾಡೋಕ್ಕಾಗುತ್ತೆ ಹೇಳು? ಹಾಂ, ಹಿಂಗೆ ಉರಿಕಂಗೆ ಮಾಡ್ಕೋಬೇಕು, ಮಾಡ್ಕೊಂಬ್ಲಿಲ್ಲ ಅಂದ್ರೆ ಆಗಲ್ಲ. ಪುಚ್ಚು ಪುಚ್ಚು, ಹೊರಗಳದು ಕಸ ಎಲ್ಲನ ಅಚ್ಚುಕಟ್ಟಾಗಿ ಹೊಡಿಯಮ್ಮ. ಎಲ್ಲ ಕಸ ಹೊಡೆದು ನೀರು ಹಾಕಂಗ. ಹ್ಞೂ ಸರಿ ಆಯ್ತು ಹೇಳಮ್ಮ, ಎಲ್ಲ ಕಸ ಹೊಡಿತೀನಿ. ಇವಳು ಯಾರಮ್ಮ? ಇವಳು ಇಲ್ಲಿಗೆ ಬಂದಿರೋಳು ಯಾರ ಕಡೆ ನನಗೂ ಗೊತ್ತಿಲ್ಲ. ಇವಳು ಯಾರಪ್ಪ? ಏನೋ ಮನೆ ಕೆಲ್ಸಕ್ಕೆ ನಾನು ಕರ್ಕೊಂಬಂದಿರ್ಬೇಕೇನ. ಆ ಹುಡ್ಗಿನ ಅವಳು ಬಂದಿರ್ಬೇಕು ಮನೆ ಕೆಲ್ಸಕ್ಕೆ. ಸಾಮಾನ್ಯ ಮನೆ ಕೆಲಸದಾಳೆ ಯಾರನ ಬಂದಿರಬೇಕು ಅನ್ಸುತ್ತೆ. ಹ್ಞೂ, ಮನೆ ಕೆಲಸದಾಳೆ ಹೇಳು, ಅವಳು ನೋಡಿರ್ ಗೊತ್ತಾಗುತ್ತೆ. ನಿಮ್ಮ ಅಪ್ಪಗೆ ಒಂದಿಟ್ಟು ಕಾಪಿ ಮಾಡ್ಕೊಡ್ತೀನಿ. ಕಾಪಿ ಮಾಡಿಕೊಟ್ಟು ಒಳಗಳದೆಲ್ಲ ಅಚ್ಚುಕಟ್ಟಾಗೆ ತೊಳ್ಕೊಂತೀನಿ. ನನ್ನ ನೆಲ ಮೊಸ್ರೇನು ಅಲ್ಲಿ ಇಕ್ಕಿರ್ತೀನಿ, ತೊಳಿ ಕಸ ಹೊಡೆದು ಬಂದಂಗ. ಹ್ಞೂ ಸರಿ ಆಯ್ತು ಕಣಮ್ಮ, ಹೋಗು. ಎಲ್ಲ ಗುಡಿಸ್ತೀನಿ ಅತ್ಲಾಗಳು, ಮ್ಯಾಗ್ಲಿಂದ ಗುಡಿಸ್ಕೊಂಬತ್ತೀನಿ ಇತ್ಲಾಗೆ. ಇತ್ಲಾಗೇನು ಹೋಗಲ್ಲ ಇವ್ರು ಇರೋ ಕಡಿಕೆ. ಹ್ಞೂ, ಇವ್ರು ಇರೋ ಕಡಿಕೇನು ಹೋಗ್ಬೇಡ, ಅತ್ಲಾಗಳದ್ ಮುಂದ್ಲಾಗಳದ ಗುಡಿಸ್ಕೆ ಬಾ ಬಾ. ಅಲ್ಲ, ಯಾವಳು ಇವಳು? ಇವಳು ಯಾವಳು ಅಂತ ಗೊತ್ತಾಗ್ಲಿಲ್ಲ. ನಿಮ್ಮ ಅಪ್ಪ ಕಾಪಿ ಮಾಡ್ತೀನಿ ಅಂತಾಳಲ್ಲ, ಯಾರು? ಏ, ಮನೆ ಕೆಲಸದಾಳೆ ಹೇಳು, ಅವಳು ನೋಡಿ ಗೊತ್ತಾಗುತ್ತೆ. ಮನೆ ಕೆಲಸದಾರನ್ನ ಕರ್ಕೊಂಬಂದವ್ರಿಗೆ ದುಡ್ಡು ಕೊಟ್ಟು ಮಾಡಿಸ್ಕೊಂಡು ಉಮ್ಲಿ ಗೊತ್ತಾಗುತ್ತೆ. ಸುಮ್ಕಿರು, ಅವಳ ಕೈಲೇ ಆಗಲ್ಲ, ನಿಮ್ಮ ಅಜ್ಜಿ ಕೈಲಿ ಆಲೇನೆ. ಅಲ್ಲೇ ತಟ್ಟ ಆಡ್ತಾಳೆ ಒಂದಿಟ್ಟು, ಕೈಲಾಗಲ್ಲ, ಕಾಲು ನೋಯ್ತವೆ ಕೈ ನೋಯ್ತವೆ ಅಂತಾಳ. ಅದಕ್ಕೇನೆ ಎಲ್ಲ ಕರ್ಕೊಂಬಂದಿರ್ಬೇಕು. ಹಾಂ, ಮನೆ ಕೆಲಸದಾಳನ್ನ ತಡಿ ಕೇಳ್ತೀನಿ ಅವಳು ಯಾರು ಅಂತೇಳಿ. ಏಯ್ ಹುಡುಗಿ, ಏ ಹುಡುಗಿ, ಬಾರೆ ಇಲ್ಲಿ. ಕೈ ಬೇರೆ ಉರಿತದವೆಯಪ್ಪ, ನನಗೆ ಹಚ್ಚಕ್ಕಾಗ್ತಿರ್ಲಿಲ್ಲ. ಅದ್ರಾಗೇನೆ ಟಮಟೆ ಹಣ್ಣು ಅದು ಕೊಯ್ದೆ ಇದ್ನಿ. ಏನು ಮಾಡೋಣ, ಬಬ್ ಕಿತ್ಕೊಂಡವೆ ಯಪ್ಪ ಕಡಲೆ ಬಿಟ್ಟು. ಅಯ್ಯೋ ಸವಾಸಲ್ಲಪ್ಪ, ಒಣಗಿರೋದ್ಕೋ ಅದ್ಕೊನು ಕೈಗೆ ಹೆಂಗೆ ಒಕ್ಕಂತ ಹಂಗೇನೇ ಹೋಗತ್ತ. ಸವಾಸಲ್ಲಮ್ಮ ತಾಯಿ, ಥ ಹೋಗತ್ತ. ನನಗಂತೂ ಚಿಂತೆ ಆಗೈತಿ. ಆಹಾ, ಅಯ್ಯೋ ದೇವ್ರೇ ಅನ್ಸುತ್ತೆ. ಆಹಾ, ನಿನಗೂ ಹೆಂಗಾಗ್ಯವಲ್ಲ, ರೂಢಿಲ್ವಲ್ಲ ನೋಡಿ, ಹಂಗೆ ಕೆಂಪನ್ ಕೆಂಪೆ ಆಗ್ಯಾವ ಕೈ. ಹ್ಞೂ ನಮ್ಮ ಉರಿತವೆ. ಹಂಗೇನೆ ಹಂಗೆ ಹಿಂಗೆ ಉರಿಯಲ್ಲ. ಅಯ್ಯೋ ಅಪ್ಪ. ಐ ಬಾಯಿಲಿ ಬಾರೆ ಇಲ್ಲಿ, ಬಾಯಿಲಿ ಬಾರೆ. ಯಾಕಾಕ, ಯಾರೇ ನೀವು? ಯಾವ ಊರಾರೆ? ಹಾಂ, ಇಲ್ಗ್ಯಾಕೆ ಬಂದಿದ್ದೀರಾ? ಯಾವ ಊರಾರಂತ ನೀವು? ಎಲ್ಲೈತೆ ನಿಮ್ಮ ಮನೆ? ಇಲ್ಗ್ಯಾಕೆ ಬಂದೈದ್ರೆ? ಇದೇ ನಮ್ಮ ಮನೆ. ಈ ಪಟ್ಟಿಂದ ನಮ್ಮ ಅಪ್ಪ ಐತೆ ಒಳಗೆ. ನಮ್ಮ ಅಪ್ಪಯ್ಯ ಕರ್ಕೊಂಬಂದೈತೆ. ನಮ್ಮ ಅಮ್ಮ ಇನ್ನೂ ನಮ್ಮನ್ನು ಎಲ್ಲನ ನಮ್ಮ ಅಪ್ಪಯ್ಯ ಕರ್ಕೊಂಬಂದೈತೆ. ಯಾರೇ ನಿಮ್ಮ ಅಪ್ಪಯ್ಯ? ಎಲ್ಲ ಇದ್ದಾನೆ? ಹಾಂ, ಇದು ನಿಂದೆ ಮನೆ? ಹ್ಞೂ, ಮುಷ್ಣಿ ಕೊಡ್ತೀನಿ. ಹ್ಞೂ, ಮುಷ್ಣಿ ಒಯ್ದು ಬಿಡ್ತೀನಿ. ಓ, ನಿಂದಂತಿ ಮನೆ ಎಲ್ಲೈತೆ ನಿಂದು? ಓಹ್, ಕೊಡ್ಸಿದ್ಲಂತಿ ಇವಳ್ದು. ಓ, ಓಕೆ ಬೇಕಾ? ಓ, ಇದೆಲ್ಲಕ್ಕ ಕಟ್ರನಂಥದ್ದಾಗೈತೆಲ್ಲ ಇದು, ತಿಳಿಯಲ್ಲ ಅನ್ಸುತ್ತೆ. ಅದಕ್ಕೆ ಯಾರ್ದ ಮನೆ ನಮ್ಮ ಮನೆ ಎಂಬುತ್ತಿದು. ಆ ಮನೆ ಕೆಲಸದಾಳ ಮಗಳೇನ? ಅದಕ್ಕೆ ಅದಕ್ಕೆ ಕಸ ಪಸ ಹೊಡಿ ಅಂತ ಹೇಳಿದ್ಲು. ಅದೇ ಅವಳು ನನ್ನ ಒಳಗಳ್ದೆಲ್ಲ ತೊಳ್ಕೊಂಬರ್ಬೋದು, ಕಸ ಮುಸ್ರೆ ಮಾಡಿಕ್ಕೋಗಕ್ಕೆ ಹೇಳಿರ್ಬೇಕು ಅದೆಲ್ಲ ಕೆಲಸದಾರನ. ಅದಕ್ಕೇನೆ ಒಳಗಳ್ದೆಲ್ಲ ನಾನು ತೊಳ್ಕೊಂಬತ್ತೀನಿ, ನೀನು ಇಲ್ಲೆಲ್ಲ ಕಸ ಪಸ ಹೊಡೆದು ನೀರು ಹಾಕು ಅಂತ ಹೇಳಿಳು. ಮನೆ ಕೆಲಸದಾಳಿರ್ಬೇಕು ಇವಳುನು. ನೀನು ಮನೆ ಕೆಲಸದಾಳ ಮಗಳೇನಿ? ಮನೆ ಕೆಲಸದಾರಲ್ಲ ನಾವು, ಈ ಮನೆಯಾಗ್ಲಾರೇನೆ. ನಾವು ಇನ್ಮೇಲಿಂದ ಇಲ್ಲೇ ಇರ್ತೀವಿ. ನಮ್ಮ ಅಪ್ಪ ಕರ್ಕೊಂಬಂದಿರೋದು ನಮ್ಮನ್ನ. ನಮ್ಮ ಅಪ್ಪ ಐತೆ. ನಮ್ಮ ಅಪ್ಪಯ್ಯ ಸುರೇಂದ್ರಪ್ಪ ಐತೆ. ಆ ಸುರೇಂದ್ರಪ್ಪಯ್ಯ, ಸುರೇಂದ್ರಪ್ಪ ಅಂದ್ರೆ ಮಕ್ಕು ಐತೀನಿ. ಏನೇ ಹಿಂಗೆ ಮಾತಾಡ್ತೀಯ? ಇದೇನೇ ಸುಪ್ಪಿ ಇವಳು ಹಿಂಗೆ ಮಾತಾಡ್ತಾ ಇದ್ದಾಳೆ? ಏಯ್, ನಮ್ಮಪ್ಪಯ್ಯ ಕಣೆ ಅದು, ನಮ್ಮಪ್ಪಯ್ಯ. ನಿಮ್ಮಪ್ಪಯ್ಯ ಅದು ಹೆಂಗಾಗ್ತಾನೆ? ನಮ್ಮಪ್ಪಯ್ಯ ಅದು. ಓ, ಏನು ತಿಳ್ಕೊಂಡಿದೀಯ? ಅವಳು ಮಾತಾಡೋದು ನೋಡು. ನಮ್ಮಪ್ಪಯ್ಯ ಕಣೆ ಅದು. ಓ, ಸುರೇಂದ್ರಪ್ಪ ಏನು ಸುರೇಂದ್ರಪ್ಪ? ಸುಮ್ಮನೆ ಹೋಗ್ತೀಯ ಬೇಕಾ? ತಿಳಿಯಲ್ಲ ಅನ್ಸುತ್ತೆ ಬಿಡಮ್ಮ ಇದಕ್ಕೆ. ಇದು ಸಣ್ಣದ್ರೆಲ್ಲ ಬುದ್ಧಿ ಬುದ್ಧಿ ಬೆಳವಣಿಗೆ ಆಗಿಲ್ಲ ಅನ್ಸುತ್ತೆ ಇದಕ್ಕೆ. ತಿಳಿಯಲ್ಲ ಅನ್ಸುತ್ತೆ ಒಂದಿಟ್ಟು ಇದಕ್ಕೆ. ಅದಕ್ಕೆ ಹಿಂಗೆ ಮಾತಾಡ್ತೈತಿ. ತಿಳಿಯೋದಾಗಿದ್ರೆ ಮಾತಾಡ್ತಿರ್ಲಿಲ್ಲ. ನಡಿಯ ಶಿಕೆ, ನಡಿಯ ಸುಮ್ಮನೆ ಬಿಡಮ್ಮ. ಕಟ್ರೆ ನೀನು ಮಾತಾಡಿಸ್ತೀವಿ ಗೊತ್ತಾಗಲ್ಲ ಅನ್ಸುತ್ತೆ ಒಂದಿಟ್ಟು. ಆಪ್ ಮೆಂಟ್ಲು ಅನ್ಸುತ್ತೆ ಇದು. ನೀನು ಮೆಂಟ್ಲು, ನಾನಲ್ಲ. ಹಾಂ, ನೀನು ಆಪ್ ಮೆಂಟ್ಲು, ನೀನು ಆಪ್ ಮೆಂಟ್ಲು. ಅದಕ್ಕೇನೆ ಹಿಂಗೆ ಮಾತಾಡ್ತಾ ಇರೋದು ನೀನು, ನಾನಲ್ಲ. ಸರಿಯಾಗಿ ಮಾತಾಡೋದು ಕಲಿ. ಹಾಂ, ನನ್ನ ತಂಗಿ ನನ್ನ ಮಾತಾಡಕ್ಕೆ ಬಂದೀಯ ಅಷ್ಟೇ, ನಾನು ಒಳ್ಳೆಯಾಳಲ್ಲ ನೋಡು. ನನ್ನ ಆಪ್ ಮೆಂಟ್ಲು, ಆಪ್ ಮೆಂಟ್ಲು ಅಂತೀಯ ನೀನು. ಆಪ್ ಮೆಂಟ್ಲು ತೆಗೆದು ಕೊಟ್ಬಿಡ್ತೀನಿ, ಹೋಗಿ ಸುಮ್ಮನೆ. ಹಾಂ, ಓ, ಮನೆ ಕೆಲಸದವರು ಮನೆ ಕೆಲಸದಾರ ಆಗಿರ್ಬೇಕು ನೀನು. ಓ, ಮನೆ ಕೆಲಸದವಳು ಹೆಂಗಿರ್ಬೇಕು ಹಂಗಿರ್ಬೇಕು ನೀನು. ಹೋಗು, ನಾವು ಮನೆ ಕೆಲಸದಾರಲ್ಲ. ನಿಮಗೆ ಹೇಳಿದ್ರೆ ಅರ್ಥ ಆಗಲ್ಲ, ನೀವು ಯಾರ ನಮಗೆ ಗೊತ್ತಿಲ್ಲ. ಇದೇನಿದು ಹಿಂಗೆ ಹೇಳ್ತಿ ಸ್ವಾಡ್ನಂತದೆಲ್ಲನ? ಇದು ಯಾವ್ದಿದು ಸ್ವಾಡ? ಸ್ವಾಡ್ ಬಂದೈತಿ ಇದು ಸ್ವಾಡ. ಓ, ಒಲೆ ರೆಡಿ ಮಾಡ್ಕೊಂಡ್ರೇನು? ನಾನು ತಗೊಂಡು ತಪ್ಪಲು ಇಸ್ಕೊಂಬಂದಿದ್ರಿ. ಒಲೆ ಪಲೆ ಎಲ್ಲ ರೆಡಿ ಮಾಡ್ಕೊಂಡಿದೀಯಾ? ಮಾಡ್ಕೊಂಡ್ರಿ ಕಣ್ ಭಾಗ್ಯಕಾಯಿ. ಮತ್ತೆ ಏನು ಮಾಡೋಣ, ಅಷ್ಟವು ಕೊಟ್ಟಿದ್ಲಾಗ ಅವಳು ಅಕ್ಕ ಮುಸಸೆ ಕೊಟ್ಟಿದ್ಲು, ಅದಕ್ಕೆ ಇಸ್ಕೊಂಡು ಹೋದ್ಲು. ನಮ್ಮದು ಕೊಡೆ ಅಂತೇಳಿ ಅದೇ ಇಸ್ಕೊಂಡು ಹೋದ್ಲು. ಅದಕ್ಕೆ ಇನ್ನೇನು ಮಾಡೋಣ ಅಂತ ಹೇಳಿ ಎಲ್ಲ ಇಟ್ಟಿಗೆ ತಂದು ಅವ್ರ ಮಂತ ಬಂದು ನಾಲ್ಕ ಇಟ್ಟಿಗೆ ತಕೊಂಬಂದು ಮಣ್ಣು ಅದು ಕಲಸಿ ಈಗ ನೋಡಿ ಹಿಂಗೆ ಹಾಕೈನಿ, ಹಿಂಗೆ ಘನವಾಗಿ ಉರಿತೈತಿ. ಇಟ್ಟಿಗೆಗೆಲ್ಲ ಕಲಸಿ ಹಾಕ್ತೆ ಆರ್ತ. ಅದಕ್ಕೆ ಈಗ ಹಚ್ಚೈನಿ. ಅನ್ನ ಮಾಡಿ ಒಂದು ಟಮಟೆ ಹಣ್ಣಿಗೆ ಗೊಜ್ಜು ಟಮಟೆ ಹಣ್ಣಿಗೆ ಸಾರು ಮಾಡ್ದಂಗೆ ಮಾಡೋಣ ಅಂತ. ಟಮಟೆ ಹಣ್ಣು, ನೀರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಹಂಗೇನೆ ಬೆಳ್ಳುಳ್ಳಿ ಜಜ್ಜೆ ಗುಟ್ಟಿ ಹಾಕೋದು. ಒಂದಿಟ್ಟು ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು ಉದುರ್ಸೋದು, ಖಾರದ ಪುಡಿ ಸಾಂಬಾರು ಪುಡಿ ಹಾಕಿ ಹಂಗೆ ಮಾಡೋಣ ಅಂತ ಇದ್ದೀನಿ. ಅಲ್ಲ ಕಣಿ, ನಿಮ್ಮ ಸೂರೇಂದ್ರಪ್ಪ ಯಾವ್ದ ಯಮನ್ ಕರ್ಕೊಂಬಂದವ್ನಿ ಅಂತ ಹೇಳ್ತಿದ್ರು. ಏ ಇಲ್ಲ, ಅವಳು ಅವಳು ಮನೆ ಕೆಲಸದಾಳು. ಮನೆ ಕೆಲಸ ಮಾಡೋಕ್ಕೆ ಕರ್ಕೊಂಬಂದವ್ ನಾವಿಲ್ವಲ್ಲ, ಅದಕ್ಕೆ ಮನೆ ಕೆಲಸದಾಳನ್ನ ಕರ್ಕೊಂಬಂದವನ ಯಪ್ಪ. ಮನೆ ಕೆಲಸದಾಳನ್ನ ಕರ್ಕೊಂಬಂದಿರೋದ್ರಿಂದ ಅಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ಅವಳು. ಮನೆ ಕೆಲಸದಾಳ ಅವಳು. ಮಾಡಿಕ್ಕರೆ ಯಾರು ಇಲ್ವಲ್ಲ, ಅವಳ ಕೈಲಿ ಆಲೆ ಆಗಲ್ವಲ್ಲ, ಬಸ್ಸಿ ಕೈಲಿ ತಟ್ಟಾಡ್ತಾಳೆ. ಅದಕ್ಕೆ ಮನಕ್ಕೆ ಮನೆ ಕೆಲಸದಾಳು ಕರ್ಕೊಂಬಂದಿರೋದು. ಏ ಇಲ್ಲ ಕಣೆ, ಯಾರನ್ನ ಮಂತಾಗಂಗೆ ಒಮ್ತಿದ್ರು, ಇವತ್ತು ಕರ್ಕೊಂಬಂದಂತೆ ಯಾರನ ಯಾರೋ ಎರಡು ಹೆಣ್ಣು ಹುಡುಗರು ಇದಾವಂತೆ, ಗಂಡಿರ್ಲಿಲ್ವಂತೆ ಅಂತ ಯಮ್ಮನ್ ಕರ್ಕೊಂಬಂದವನಂತೆ ಅಂತ ಮಾತಾಡೋರು. ಏ ಜನ ಸುಮ್ಮನೆ ಮಾತಾಡ್ತಾರೆ, ಸುಮ್ಮನಿರು. ಹಾಂ, ಮನೆ ಕೆಲಸ್ತಾಳ ಅವಳು, ಮನೆ ಕೆಲಸ್ತಾಳು. ಹಾಂ, ಪ್ಯಾತಕ ಅಂತವ್ರನ್ನೆಲ್ಲ ಒಪ್ತಾನೆ. ಹಾಂ, ಅವನು ಮಜ್ಗಾರ, ಅವನೊಂಥರನ ಸ್ಟೈಲ್ಗಾರ ಅಂತಾನು ಅಂತಳ್ ಒಪ್ತಾನೆ. ಹಾಂ, ಅವೆಲ್ಲ ಓಟು ಯಾಕೆ ಅಂತ ತೊಂದರೆ ರಿಸ್ತಾವಲ್ಲ, ದುಡಿತಾನೆ, ಸುಮ್ಮನೆ ತಿಂದು ಚೆನ್ನಾಗಿರ್ತಾನೆ ಅಷ್ಟೇ. ಮನೆ ಕೆಲಸದಾರನ ದುಡಿತೀನಿ ಅಂತೇಳಿ ಕಸ ಮುಸ್ರೆ ಮಾಡಕ್ಕೆ ಕರ್ಕೊಂಬಂದವನು. ಅತ್ತೆ ಅವಾಗಿಂದ ಕಸ ಮುಸ್ರೆ ಮಾಡ್ತಾ ಇದ್ದಾಳೆ. ಹೊರಗಡೆಲ್ಲ ಪಿಳಿ ಕಸ ಹೊಡಿಯಕ್ಕೆ ಹೇಳಾಗ ಅದು ಹೊಡಿತೈತಿ. ಅದು ಸ್ವಾಡ್ ನನ್ನ ಮಗಂದು. ಹಾಂ, ಸ್ವಾಡ ಅಂದ್ರೆ ಸ್ವಾಡ. ಯಾರು ಹಂಗೆ ಮಾತಾಡ್ತಿದ್ರು ಅದಕ್ಕೆ ಬಿಡು, ಹೆಂಗನಾಗ್ಲಿ. ಇವಾಗ ನಾಳೆಗೆ ಬರ್ತೀರ ಹಂಗೆ ನಮ್ಮ ನೀವು? ನಾನಂತೂ ಬರಲ್ಲಮ್ಮ ತಾಯಿ, ನನಗೆ ಇಲ್ಲಡು ಕೈ ಬಬ್ಬಂದು ನಾನು ಮನ್ ತೆಗಿರ್ತೀನಮ್ಮ ತಾಯಿ, ನೀನೇ ಹೋಗಮ್ಮ. ಅವಳಿಗೆ ಕೈ ಬಬ್ಬೆ ಬಂದವಂತೆ, ಅವಳು ಬರಲ್ವಂತೆ, ಆಗಲ್ಲ ಪಾಪ. ನಮ್ಮ ನಾವಾದರೆ ಇನ್ನೂ ಅವಾಗೆಲ್ಲ ಮಾಡಿದ್ವಾ ಒಂದಿಟ್ಟು ಹಂಗ ನಮಗೆ ರೂಢಿ ಆದಂಗೆ ಆಗುತ್ತೆ. ಭಾಗ್ಯಕಾಯಿ, ನಾನೇ ಬರ್ತೀನಿ ಹೇಳು. ಸರಿ ಆಯ್ತು, ನಾಳೆಗೆ ಮಿಸ್ ಮಾಡಬೇಡ್ರಿ, ಬರ್ರಿ. ಅಲ್ಲಿ ನೋಡಿ ಭಾಗ್ಯಕಾಯಿ ಹಂಗೆ ಹೇಳುತ್ತೆ. ಹ್ಞೂ, ನಿಮ್ಮ ಅಯ್ಯಪ್ಪ ಕರ್ಕೊಂಬಂದವನೇ ಅಂತ. ಹ್ಞೂ, ಕರ್ಕೊಂಬರ್ಲಿ ಯಾರನ್ನ, ನನ್ನ ಇಲ್ಲಿ ಯಾರ್ಯಾರು ಇರಬಾರ್ದು. ಏ ಮನೆ ಕೆಲಸದಾಳು ಬಿಡಮ್ಮ, ಮನೆ ಕೆಲಸದಾಳು ಅವಳು ನೋಡಿ ಗೊತ್ತಾಗುತ್ತೆ, ಯಾಕೆ ತಲೆ ಕೆಡಿಸ್ಕೊಂತೀಯ, ಕೆಲಸ ಮಾಡಿ ಹೋಗ್ತಾಳೆ. ಹ್ಞೂ, ಮಾಡಿರೋ ಮಾಡ್ಲೇಳು. ಇಲ್ಲೆಲ್ಲೆಲ್ಲ ಬರ್ದಂಗೆ ಮಾಡ್ಬೇಕ ಮನೆ ಕೆಲಸದವಳನ್ನ, ಮನೆ ಕೆಲಸಕ್ಕೆ ಬರ್ದಂಗೆ ಮಾಡಬೇಕು. ಹ್ಞೂ, ಮತ್ತೆ ಬರ್ದಂಗೆ ಮಾಡ್ತೀನಿ ತಡಿ ಇಲ್ಲೆಲ್ಲನು. ಹ್ಞೂ, ಲೌಡಿನ ಸರಿಯಾಗಿ ಹೇಳ್ತೀನಿ, ಇಲ್ಲೆಲ್ಲಾನ ಬಂದಿದೀಯ ಅಂದ್ರೆ ಸರಿ ಇರೋದಿಲ್ಲ ನೋಡು ಅಂತ ಹೇಳ್ತೀನಿ. ಹ್ಞೂ, ಸರಿಯಾಗಿ ಎದುರಿಸ್ತೀನಿ, ಬರಬಾರ್ದು. ಬರಲಿಲ್ಲ ಅಂದ್ರೆ ನಮ್ಮನ್ನು ಕರೀತಾನ ಅವಾಗ, ಬರ್ರಿ ಅಂತೇಳಿ ಮಾಡಿಕಕ್ಕೆ ನಮ್ಮನ್ನು ಕರೀತಾನ ಯಪ್ಪ. ಹ್ಞೂ, ಮತ್ತೆ ಮನೆ ಕೆಲಸದವಳನ್ನ ಇಲ್ಲಿಂದ ಓಡಿಸ್ಬೇಕಣಮ್ಮ. ಮನೆ ಕೆಲಸದವಳು ಬೇರೆ ಬಂದವಳು. ಹಾಂ, ಮನೆ ಕೆಲಸ ಮಾಡಕ್ಕಿಲ್ಲ, ಅದಕ್ಕೇನಿ ಓಡಿಸ್ತೀವಿ ನೋಡ್ರಿ ಇಲ್ಲಿಂದಾನ. ಹಾಂ, ಇಲ್ಲೆಲ್ಲೆಲ್ಲ ಬರಬಾರ್ದು ಮನೆ ಕೆಲಸಕ್ಕೆ, ಹಂಗಾದ್ರೆ ನಮ್ಮನ್ನು ಕರೀತಾನ ಯಪ್ಪ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.